ಇದಕ್ಕೇನು ನೀವು ಚಟ್ನಿನೇ ಅಂತೀರೇ ಇಲ್ಲ ಭರ್ತಾನೇ ಅಂತೀರೇ ಅಂತ ನೀವೇ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಏನಂದ್ರೇನ್ರಿ, ಉಣ್ಲಕ್ಕಂತೂ ಇದ್ರ ರುಚಿ ಕೇಳೇಬೇಡ್ರಿ, ಅಷ್ಟು ಭಾರಿ ಅಂದ್ರೆ ಭಾರಿ ಇರ್ತದ್ರಿ. ನಡೀರಿ ಮತ್ತು ಇದು ಏನದ, ನಾ ಹೆಂಗೆ ಮಾಡೀನಿ ಮತ್ತು ಏನೇನು ಹಾಕಿನಂತ ಈಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತೀನಂತ. ಇದು ಮಾಡ್ಲಕ್ಕ ಈಗ ಒಂದು ಪ್ಯಾನಿನಾಗ ಒಂದಿಟ್ಟು ಜಾಸ್ತಿನೇ ಎಣ್ಣೆ ಬಿಸಿ ಮಾಡೀನ್ರಿ. ಆ ಎಣ್ಣೆಗ ಒಂದಿಸು ಜಾಸ್ತಿನೇ ಬೆಳ್ಳುಳ್ಳಿ ಸೇರ್ಸೀನ್ರಿ. ಇನ್ನು ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದ್ರಿ. ಭಾಳ ಅಂದ್ರೆ ಭಾಳ ಒಳ್ಳೆ ರುಚಿ ಕೊಡ್ತಾವ್ರಿ ಈ ಬೆಳ್ಳುಳ್ಳಿ. ಈಗ ಇವಕ್ಕೆ ಕರ್ಕೋಬೇಕಾಗ್ತದ್ರಿ. ಎಲ್ಲಿಂದ ತನ ಕರಿಬೇಕಂದ್ರೆ ಹಿಂಗೆ ಹೊಂಬಣ್ಣ ಬರ್ಬೇಕ್ರಿ. ಅಲ್ಲಿಂದ ತನ ಹಿಂಗೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಕರಿಬೇಕಾಗ್ತದ. ಈ ಥರ ಬಣ್ಣ ಬಂದ್ರಷ್ಟೇ ನಾವು ಇವಕ್ಕೆ ತೆಗೆದು ಇಡಬೇಕಾಗ್ತದೆ. ಸಣ್ಣುರಿ ಇಟ್ಟು ಇವಕ್ಕೆ ತೆಗ್ದೇನು ಮಾಡ್ತೀನಿ ರೀ, ಒಂದು ಪ್ಲೇಟಿನಾಗ ಹಾಕ್ಬಿಡ್ತೀನಂತ. ಈಗ ನೋಡ್ರಿ, ಅದೇ ಎಣ್ಣೆದಾಗ ನಾ ಏನು ಮಾಡ್ತೀನಿ ಅಂತಂದ್ರೆ ಒಂದಿಸು ಹಸಿ ಮೆಣಸಿನ್ಕಾಯಿ ಹಾಗೆ ಒಣ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ. ನೀವು ಬೇಕಾದ್ರೆ ಯಾವಾರ ಒಂದೇ ಹಾಕೋಬೋದ್ರಿ, ಒಣದರ ಹಾಕೋರಿ ಇಲ್ಲ ಹಸಿವರ ಹಾಕೋರಿ. ಆದ್ರೆ ನಾನಿಲ್ಲಿ ರುಚಿ ಚಲೋ ಬರಲಿ ಅಂತ ಎರಡೂ ಥರದ್ದು ಮೆಣಸಿನ್ಕಾಯಿ ಸೇರ್ಸೀನಿ ರೀ. ಇವಕ್ಕೂ ಅಷ್ಟೇ ರೀ, ಚಲೋ ಕರೆದು ನಾವು ಇವಕ್ಕೆ ತೆಗಿಬೇಕಾಗ್ತದ. ನೋಡ್ರಿ, ಹಿಂಗೆ ಬಣ್ಣ ಬಂತಂದ್ರೆ ನಾನು ಇವಕ್ಕೂ ಎಲ್ಲ ತೆಗೆದು ಈಗ ಬೆಳ್ಳುಳ್ಳಿ ಏನು ತೆಗೆದಿಟ್ಟಿನಲ್ರಿ, ಅದೇ ಪ್ಲೇಟಿನಾಗ ಒಯ್ದು ಹಾಕ್ಬಿಡ್ತೀನಂತ್ರಿ. ಖಾರ ನೋಡ್ರಿ, ನಿಮಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ನಾ ಸ್ವಲ್ಪ ಜಾಸ್ತಿನೇ ಖಾರ ಮಾಡತ್ತೀನಿ ರೀ. ಹಾಗೆ ಇಲ್ಲಿ ಒಂದು ಮೀಡಿಯಮ್ ಸೈಜ್ದು 4 ಉಳ್ಳಾಗಡ್ಡಿಗೆ ಉದ್ದುದ್ ಕಟ್ ಮಾಡಿ ತೊಗೊಂಡೀನಿ ರೀ. ಇವಕ್ಕೂ ಅದೇ ಎಣ್ಣೆದಾಗ ಹಾಕಿ ಫ್ರೈ ಮಾಡ್ಕೋತೀನಂತ. ಇವಕ್ಕೂ ನೋಡ್ರಿ, ಎಲ್ಲಿಂದ ತನ ನಾವು ಹುರಿಬೇಕಾಗ್ತದ ಇಲ್ಲ ಕರಿಬೇಕಾಗ್ತದ ಅಂತಂದ್ರೆ ಅದರದ್ದು ಬಣ್ಣ ಪೂರ್ತಿ ಬದಲಾಯಿಸ್ಬೇಕ್ರಿ, ಅಲ್ಲಿಂದ ತನ ಹುರಿಬೇಕಾಗ್ತದ. ಈಗ ನಾವು ಬಿರಿಯಾನಿಗೆಲ್ಲ ಹೆಂಗೆ ಫ್ರೈ ಮಾಡ್ಕೋತೇವಲ್ರಿ ಉಳ್ಳಾಗಡ್ಡಿಗೆ, ಅದೇ ಥರ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗ್ತದ. ಅದಕ್ಕಿಂತ ಸ್ವಲ್ಪ ಕಮ್ಮಿ ಅನ್ಕೋರಿ, ಇಷ್ಟಾದ್ರೆ ಸಾಕ್ರಿ. ಈಗ ಇವಕ್ಕೂ ತೆಗೆದು ಅದೇ ತಾಟಿನಾಗ ಹಾಕ್ಬಿಡ್ತೀನಂತ. ಈಗ ನೋಡ್ರಿ, ಸ್ವಲ್ಪ ಎಣ್ಣೆ ಉಳ್ದದ, ಆ ಎಣ್ಣೆಯಾಗ ಕರಿಬೇವನ್ನು ಹಾಕ್ಬಿಡ್ತೀನಂತ. ಇವಕ್ಕೂ ಎಲ್ಲಿಂತನ ನಾವು ಫ್ರೈ ಮಾಡ್ಬೇಕಂದ್ರೆ ಚಲೋ ಕ್ರಿಸ್ಪಿ ಆಗ್ಬೇಕ್ರಿ, ಅಲ್ಲಿಂತನ ಫ್ರೈ ಮಾಡಬೇಕಾಗ್ತದೆ. ಕರಿಬೇವೇನ್ರಿ ಭಾಳ ಜಲ್ದಿ ಫ್ರೈ ಆಗಿಬಿಡ್ತದ. ನಿಮ್ಗೆ ಜಾಸ್ತಿ ಇಷ್ಟ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಕರಿಬೇವು ಹಾಕೋರಿ, ಒಳ್ಳೆ ಟೇಸ್ಟ್ ಕೊಡ್ತದ್ರಿ ಇದನ್ನು. ಎಲ್ಲ ತೆಗೆದು ಅದೇ ತಾಟಿನಾಗ ತಗೊಂಡು ಹೋಗಿ ಹಾಕ್ತೀನಂತ. ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕ್ರಿ, ಅದಕ್ಕೆ ಏನು ಮಾಡ್ತೀನಂತ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಲತ್ತೀನಿ ರೀ. ಒಂದು 2 ಚಮಚ ಎಣ್ಣೆ ಹಾಕೀನಿ. ಈಗ ಇದ್ರಾಗ ನೋಡ್ರಿ, ನಾ ಏನು ಮಾಡಿನಪ್ಪ ಅಂತಂದ್ರೆ ಆಲೂಗಡ್ಡೆ ಸೇರಿಸ್ಲತ್ತೀನಿ ರೀ. ಇವು ಯಾವ ಆಲೂಗಡ್ಡೆ ಅವ ಅಂತಂದ್ರೆ ಕುದಿಸಿ ಸೊಪ್ಪಿ ತೆಗ್ದಿದ್ದು ಆಲೂಗಡ್ಡೆ ಅವ ರೀ. ಹಾಗೆ ಹಾಕ್ತರ ಅಷ್ಟು ಚಲೋ ಫ್ರೈ ಆಗಲ್ಲ ಅಂತ ನಾ ಕುದಿಸಿ ತೊಗೊಂಡೀನಿ ರೀ. ಒಂದು 2 ಆಲೂಗಡ್ಡೆ ಕುದಿಸಿ ಹಿಂಗೆ ಅರ್ಧಕ್ಕೆ ಸೀಳಿ ಹಾಕೀನಿ ರೀ. ಹಾಗೆ ಇಲ್ಲಿ ಟೊಮೆಟೊನು ಸೇರ್ಸೀನಿ ರೀ. ಟೊಮೆಟೊದು ಕ್ವಾಂಟಿಟಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಆಲೂಗಡ್ಡಿದ್ನು ಕ್ವಾಂಟಿಟಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಹಾಗೆ ನೋಡ್ರಿ, ಮೀಡಿಯಮ್ ಉರಿನಾಗ ಇವಕ್ಕೆಲ್ಲ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ನಾವು ಮೆತ್ತಗಾಗತನ ಇವಕ್ಕೆ ಹಿಂಗೆ ಫ್ರೈ ಮಾಡ್ಕೋಬೇಕಾಗ್ತದ.
ನಾವು ಆಲೂಗಡ್ಡೆ ಡೈರೆಕ್ಟಾಗಿ ಹಾಕ್ತೇವಂದ್ರೆ ಅಷ್ಟು ಚಲೋ ಇವು ಫ್ರೈ ಆಗಲ್ರಿ. ಹಿಂಗಾಗಿ ಕುದಿಸಿನೇ ನಾವು ಆಲೂಗಡ್ಡೆ ತಗೋಬೇಕಾಗ್ತದೆ. ಸ್ವಲ್ಪ ಟೊಮೆಟೊ ಜಾಸ್ತಿ ಇದ್ದರೆ ಚಲೋ ರೀ, ಯಾಕಂದ್ರೆ ಸ್ವಲ್ಪ ಹುಳಿ ಹುಳಿ ಆಗ್ತದೆ ನಮ್ಮ ಚಟ್ನಿ ಇಲ್ಲ bharta ಇಲ್ಲಿ. ಈಗ ನೋಡ್ರಿ, ಸೊಪ್ಪಿ ಎಲ್ಲ ಆರಾಮಾಗಿ ತೆಗಿಬೋದು. ಅಲ್ಲಿಂದ ನಾವು ಫ್ರೈ ಮಾಡ್ಕೋಬೇಕಾಗ್ತದೆ. ಎಲ್ಲ ಸೊಪ್ಪಿಗಳಿಗೂ ನಾನು ತೆಗೆದಿಟ್ಬಿಡ್ತೀನಂತ. ಈಗ ಇವಕ್ಕೂ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಸ್ವಲ್ಪ ತೆಗೆದು ಅದೇ ಪ್ಲೇಟಿನಾಗ ಹಾಕ್ಬಿಡ್ತೀನಂತ. ನೋಡ್ರಿ, ಟೊಮೆಟೊ ಹಾಕಿನಿ, ಈಗ ಆಲೂಗಡ್ಡಿನೂ ತಂದು ಹಾಕ್ತೀನಂತ. ಈಗ ಆಯ್ತು ರೀ, ಹುರಿಯೋದು ಕರೆಯೋದು ಎಲ್ಲ ಆಗ್ಯದ. ಈಗ ಇವಕ್ಕೆ ಹಿಂಗೆ ಪೀಸ್ ಪೀಸ್ ಮಾಡ್ತೀನಂತ. ಯಾಕಪ್ಪ ಮಾಡತ್ತೀನಂದ್ರೆ ಇವು ಸ್ವಲ್ಪ ಜಲ್ದಿ ಆರ್ಲಂತ ನಾನು ಈ ಥರ ಪೀಸ್ ಪೀಸ್ ಮಾಡತ್ತೀನಿ ರೀ ಅಷ್ಟೇ. ನಿಂಬಲ್ಲಿ ಟೈಮ್ ಜಾಸ್ತಿ ಇದ್ರೆ ಹಾಗೆ ಬಿಡ್ರಿ ಸ್ವಲ್ಪ ಆರ್ಲಕ್ಕ, ಅಂದ್ರೆ ನಮಗೆ ಮುಟ್ಲಕ್ಕೆ ಬರೋ ಥರ ಆಗ್ಬೇಕ್ರಿ. ಅಲ್ಲಿಂದ ನಾವು ಅವಕ್ಕೆ ಆರ್ಲಕ್ಕ ಬಿಡಬೇಕಾಗ್ತದೆ. ಈಗ ಪೂರ್ತಿ ಆರಣ ಏನು ಮಾಡ್ತೀನಿ ರೀ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಬಿಡ್ತೀನಂತ್ರಿ. ಈಗ ಉಪ್ಪು ಹಾಕಿದ್ಮೇಲೆ ಏನಿಲ್ರಿ, ನಾವು ಕೈಲಿಂದ ಹಿಂಗೆ ಕಿವುಚಿ ಕಿವುಚಿ ಕಲಿಸ್ಕೋಬೇಕ್ರಿ, ಅಂದರೆ ಚಲೋ ರುಚಿ ಹುಡ್ತದ್ರಿ. ಇಲ್ಲ ನಮಗೆ ಇಷ್ಟ ಇಲ್ಲಪ್ಪ ಅಂತಂದ್ರೆ ಏನು ಮಾಡ್ರಿ, ನೀವು ಮಿಕ್ಸಿ ಜಾರ್ನಾಗ ಹಾಕಿನೂ ಸ್ವಲ್ಪ ಅವಳ ಚವಳನೆ ಗ್ರೈಂಡ್ ಮಾಡ್ಕೊತಾರ್ರಿ, ಇಲ್ಲ ಅಂದ್ರೆ ಕಲ್ಬತ್ತೆಗೆ ಹಾಕಿನೂ ಕುಟ್ಬೋದ್ರಿ. ಆದ್ರೆ ನನಗೆ ಕೈಲಿಂದೆ ಕಲಸಿದ ರುಚಿನೇ ಜಾಸ್ತಿ ಅನ್ನಿಸ್ತದ್ರಿ, ಹಿಂಗಾಗಿ ನಾನು ಕೈಲಿಂದೆ ಕಲಿಸ್ಕೊಂಡೇನ್ರಿ. ಈ ಥರ ಅವಳ ಚವಳ ಮಾಡ್ಕೊಂಡಾದ್ಮೇಲೆ ಕೊನೆಗೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದಿವ್ಸ ಉಳ್ಳಾಗಡ್ಡಿ ಹೋಳಿ ಸೇರಿಸೀನ್ರಿ, ಮತ್ತು ಕೊತ್ತಂಬರಿನೂ ಹಾಕ್ಬಿಡ್ತೀನಂತ. ಇವೆರಡೂ ಹಾಕಿದ್ಮೇಲೆ ಮತ್ತೆ ನೋಡ್ರಿ ಕಚ್ಚಾ ಕಚ್ಚಾ ಕೈಲಿಂದ ಕಲಿಸ್ತೀನಂತ ನಾನು. ನೀವು ಮಾಡಿ ನೋಡ್ರಿ, ಕೈಲಿಂದ ಕಲಿಸಿದ್ದಕ್ಕೆ ಮತ್ತು ಜಾರ್ನಾಗ ಮಾಡಿದ್ದಕ್ಕೆ ಎಷ್ಟು ಡಿಫ್ರೆನ್ಸ್ ಬರ್ತದೆ ನಿಮಗೆ ಗೊತ್ತಾಗ್ತದೆ ರೀ. ಈಗ ನಿಮಗೆ ಎಷ್ಟು ಅಮೌಂಟ್ನಾಗ ಬೇಕೋ ಅಷ್ಟು ಅಮೌಂಟ್ನಾಗ ತೊಗೊಂಡು ನೀವು ಅನ್ನ ಸರೀರ ಉಣ್ರಿ, ಇಲ್ಲ ಚಪಾತಿ ಸರೀರ ಉಣ್ರಿ, ಇಲ್ಲ ರೊಟ್ಟಿ ಸರೀರ ಉಣ್ರಿ, ಯಾವ್ದ್ರ ಸರಿ ಉಂಡ್ರೇನ್ರಿ ರುಚಿ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ ರೀ. ಹಾಗಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಈ ಚಟ್ನಿ ಇಲ್ಲ bharta, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಮತ್ತೆ ಸಿಗ್ತೀನಂತ್ರಿ. Thank you.